ಶ್ರೀ ರೇಣುಕಾ ಎರಡು ಗಾಲಿ ಟೇಲರ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಎರಡು ಗಾಲಿ ಟೇಲರ್ ಯಾರೇ ಸೆಕೆಂಡ್ ಹ್ಯಾಂಡ ತೊಗೊಳೋರ್ದ್ರ ತೊಗೋಬೋದು. ಹಾಗೆ ಈ ವಿಡಿಯೋದಾಗ ಈ ಟೇಲರ್ದ ಮಾಹಿತಿ ಏನು ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೇನಪ್ಪ ಅಂದ್ರೆ ಗೆಳೆಯರಿ, ಇವು ಟೇಲರ್ ಈಗ ಶ್ರೀ ರೇಣುಕಾ ಎರಡು ಗಾಲಿ ಹೊಸವ ಯರಗಟ್ಟ್ಯಾಗ ಟೇಲರ್ ಆಗತ್ತವ. ಹೊಸವ ಯಾರೇ ತೊಗೊಳೋರ್ದ್ರ ತೊಗೋಬೋದು. ಮತ್ತು ಇದು ಈಗ ಆಲ್ರೆಡಿ ಯರಗಟ್ಟ್ಯಾಗ ಟೇಲರ್ ಐತಿ, ಅಂದ್ರೆ ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ. ಹೊಸದೈತಿ, ಅಷ್ಟ ಯೂಸ್ ಮಾಡಿಲ್ಲ. 2025 ಮಾಡಲ್ ಐತಿ. ಪೇಪರ್ಸು ಸಿಂಗಲ್ ಓನರ, ಟೈರು ಕಂಡೀಷನ. ತೊಗೊಳೋರ್ದ್ರ ತೊಗೋಬೋದು. ಮತ್ತು ಈ ಟೇಲರ್ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಟೈಟಲ್ದಾಗ ಅವ್ರದ್ದು ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಎರಡು ಗಾಲಿ ಟೇಲರ್ ಯಾರು ತೊಗೊಳೋರ್ದ್ರ ವಿಡಿಯೋ ದಯವಿಟ್ಟು ಮಿಸ್ ಮಾಡ್ಕೋಬೇಡ್ರಿ. ಅದೇ ರೀತಿ ನೀವು ಭೀ ಸೆಕೆಂಡ್ ಹ್ಯಾಂಡ ಟೇಲರ್ಗಳ, ಟ್ಯಾಕ್ಟ್ರ, JCB, bike, ರಾಶಿ ಮಿಷನ್, ಹಾರ್ವೆಸ್ಟರ, ರಂಟಿ, ರೂಟರ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ಇದು ರೇಣುಕಾ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಸಿಂಗಲ್ ಓನರ, ಹೊಸದೈತಿ ಟೇಲರ, ಡೈರೆಕ್ಟ್ ನಿಮ್ಮ ಹೆಸರಲ್ಲೇನ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರೈಸ್ ಗೆಳೆಯರೆ, ₹1,50,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕಾವ ರೇಟ್ನ್ಯಾಗ. ಇಷ್ಟ ಇದ್ದು ಅಂದ್ರೆ ಟೇಲರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಆದ್ರೆ ಈ ವಿಡಿಯೋ ಯೂಸ್ ಆಗಲಿ. ಮತ್ತು ಈ ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.